Madam bye.
ಬಾಯ್.
ಅಯ್ಯಯ್ಯೋ, ಥೂ, ಆಗ್ತಿಲ್ಲ ನನ್ ಕೈಯಲ್ಲಿ ಇವಾಗ ಕೆಲಸ ಮಾಡಕ್ ಆಗ್ತಿಲ್ಲ.
ಬಲಭಾಗಕ್ಕೆ ಬರಬೇಕಾದ್ರೆ ಇಂತಹ ಪರಿಹಾರಗಳನ್ನು ಹಚ್ಕೋಬೇಕು.
ನೋಡು, ಏನೇ ಕೆಲಸ ಬಾಕಿ ಉಳ್ದಿದ್ರು ನಾಳೆ ಮಾಡ್ತೀನಿ, ಇವಾಗ ಆಗಲ್ಲ. ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಮುಗಿಸ್ಕ ಬಂದ್ಬಿಡ್ತೀನಿ. ಓಕೆನಾ? ಬಾಯ್.
ಹ್ಮ್.
ನನ್ನ ಬಂಗಾರ.
ಸ್ವಾಮಿ ಹಿಡಿಕೆ ಈ ಬಲಭಾಗದ ಹಿಡಿಕೆ
ಆ ಮನೆಗೆ ಹೋಗೋ ಟೈಮಲ್ಲಿ ನನ್ನ ಮಗ ಏನ್ ಮಾಡ್ತಿದ್ದಾನೆ? ಹ್ಮ್ ಹ್ಮ್ ಹಾ ನನ್ನ ಮಗನೇ, ಯಾರಾದ್ರೂ ನೋಡ್ದವ್ರು ಅಯ್ಯೋ ನಮ್ ನಂಜಪ್ಪ ಎಷ್ಟು ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾನಪ್ಪ ಅನ್ಕೊಬೇಕು.
ಎಡಭಾಗ ಮತ್ತು ಬಲಭಾಗ.
ಆ ಲೇ ನನ್ನ ಮಗನೇ, ತೆಗಿಯೋ ಕಿವಿಲಿರೋದನ್ ತೆಗಿಯೋ.
ಏನು ಏನು ಏನ್ ಹೇಳು?
ಅಯ್ಯೋ ನನ್ ಮಗನೇ, ಆಫೀಸ್ ಕೆಲಸ ಮಾಡು ಅಂತ ಅಂದ್ರೆ ಇದ್ ಯಾವ್ದೋ ಡಬ್ಬ ಪ್ರೋಗ್ರಾಮ್ ನೋಡ್ಕೊಂಡ್ ಕುಂತಿದ್ಯಾ? ಲೇ, ನಿನ್ನಂತ ಇರ್ರೆಸ್ಪಾನ್ಸಿಬಲ್ ಪರ್ಸನ್ ಗಳಿಂದಾನೆ ಕಣೋ ನಮ್ಮಂತ ರೆಸ್ಪಾನ್ಸಿಬಲ್ ಪರ್ಸನ್ ಗಳಿಗೆ ಬೆಲೆ ಇಲ್ದಂಗಾಗಿರೋದು. ನನ್ ಮಗನೇ, ಮುಚ್ಕೊಂಡ್ ಕೆಲ್ಸ ನೋಡು.
ಅಯ್ಯಯ್ಯೋ, ಟೈಮ್ ಆಗ್ಬಿಟ್ಟಿದೆ. ಲೋ ಮಗ, ಲೇಟ್ ನೈಟ್ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಕಣೋ.
ಹಾ
ನನ್ನ ಕೆಲಸ ನಾನು ಮಾಡ್ಕೊಂಡ್ಬಿಡ್ತೀನಿ, ನೀನ್ ಸುಮ್ಮನಿದ್ಬಿಡು ಪ್ಲೀಸ್.
ಆಯ್ತು ಕಣೋ, ಜಟ್ಕಾ ಗಾಡಿ ತರಿಸ್ತೀನಿ, ಹತ್ಕೊಂಡ್ ಸೇಫ್ ಆಗಿ ಮನೆಗೆ ಹೋಗಿ ರಗ್ಗುಬ್ರ ಹಾಕೊಂಡ್ ಮಲ್ಕೊಂಡ್ಬಿಡು.
ಹ್ಮ್ ಹಾಂ ಹಾಂ ಆಯ್ತು ಕಣೋ.
ಆಯ್ ಮುಚ್ಕೊಂಡ್ ಕೆಲಸ ಮಾಡೋ ತರ್ಲೆ.
ಸುಮ್ಮನೆ ಹೋಗೋ.
ಆ ಇವಳೇನ್ ಮಾಡ್ತಾವಳೆ? ಏಯ್, ಕೆಲ್ಸ ಮಾಡು. ಯಾವಾಗ ನೋಡ್ರು ಬಾಯ್ ಫ್ರೆಂಡ್ ಜೊತೆ ಚಾಟ್ ಮಾಡ್ತಾ ಇರ್ತಾಳೆ.
ನಾನು ಏನಾದ್ರೂ ಮಾಡ್ಕೊಂತೀನಿ, ನಿನ್ಗೇನು?
ಆ ಮಿಸ್ಟರ್ ಬಿಂದು ಸಾಗರ್, ಆ ಒಳ್ಳೆ ಮರ್ಯಾದೆ ಇನ್ಮೇಲೆ ಇದನ್ನೇ ಕಂಟಿನ್ಯೂ ಮಾಡಲ್ಲ, ಕ್ಯಾರೆಕ್ಟ್ ಅನ್ಕೊಳ ಆಗ್ತೀನಿ.
ಹಾ ಸರ್, ಮ್ಯಾನೇಜರ್ ಅನ್ಕೊಂಡಲ್ಲ ಅಲ್ಲೇ ತರಲೆ.
ನಿಜವ ನುಡಿಯಲೆ ನನ್ನಾಡೆನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ, ಓ ಕೆನ್ನೆಯ ರಂಗು.
ಹ್ಮ್ ಓ ಬಂದ ಮತ್ತೆ Very irritate. ಛೇ.
ಆ ಅಯ್ಯೋ ಏನಪ್ಪಾ ಇದು, ಈಗ ತಾನೇ ಫ್ರೆಶ್ ಆಗಿ ಹಾಲು ಕರೆದು ಅದರಿಂದ ಮಾಡಿರೋ ದೂದ್ ಪೇಡ ಇದ್ದಂಗ ಅವಳೆ. ಇವಳು ನಿಂಗಾರ ಮಾಡಿ ಪಟಾಯಿಸ್ಕೊಂಡು ಇವಳ ತರನೇ ಇರೋ ಮುದ್ದಾದ ಮಗುಗೆ ನಾನೇ ನಾನೇ ಅಪ್ಪ ಆಗ್ಬಿಡ್ಬೇಕು. ಅಯ್ಯೋ, ಎಲ್ಲ ದೇವರ ನಾ ಬೇಡಿಕೊಂಡೆನು, ದೇವರ ವರವೋ ಪುಣ್ಯದ ಫಲವೋ ಕಾಣೆನು, ನಿನ್ನ ಪಡೆಯಲು ಐಸು. ಅಯ್ಯೋ, ಆಹಾ,
ಹ್ಮ್
ಅಯ್ಯಯ್ಯೋ,
ಮೊದ್ಲು ಜೊಲ್ಲೊಡ್ಸ್ಕೊಳ್ರಿ.
ಅದು ಜೊಲ್ಲಲ್ಲ, ನೀರು.
ಈಗೇನ್ ನಿಮ್ ಪ್ರಾಬ್ಲಮ್ಮು? ಹಾ
ಪ್ರಾಬ್ಲಮ್ ಪ್ರಾಬ್ಲಮ್ ಏನು ಇಲ್ಲಪ್ಪ. ಆಕ್ಚುಲಿ ಇವತ್ ಸ್ವಲ್ಪ ಕೆಲ್ಸ ಬೇಗ ಮುಗಿಸ್ದೆ, ಅದಕ್ಕೆ ಹೇಗಿದ್ರು ನೀವು ಮನೆಗೆ ಹೋಗ್ತಿದ್ದೀರಲ್ಲ, ಹಂಗೆ ಹೋಗ್ತಾ ದಾರಿಲಿ ಪಾನಿಪುರಿ ತಿನ್ನೋಣ ಅಂತ
ಹ್ಮ್ ಹ್ಮ್ ಅದಕ್ಕೆ ಹ್ಮ್ ಹ್ಮ್ ಪಾನಿಪುರಿ.
ಅನ್ಕೊಂಡೆ ಅನ್ಕೊಂಡೆ ಅಷ್ಟೇ, ಬೇರೇನು ಇಲ್ಲ. ನಿಮ್ಗಿಷ್ಟ ಇಲ್ಲ ಅಂದ್ರೆ ಬೇಡ ಬಿಡಿ.
ಛೀ, ಕರ್ಮ.
ಯಾವ ಕಾಳ ಹಾಕಿದ್ರು ತಿನ್ನಲ್ಲ ಅಂತಾಳಲ್ಲಪ್ಪ. ಅಯ್ಯ,
ಬಂದ್ಬಿಟ್ಟ ಗೋಬಿ.
ಓಯ್ ಬೆಳ್ಳುಳ್ಳಿ,
ಹ್ಮ್, ಬೆಳ್ಳುಳ್ಳಿ ಅಂದ್ರೆಲ್ಲ ಸರಿ ಇರಲ್ಲ ನೋಡು.
ಆಯ್ತು ಬಾ ಈರುಳ್ಳಿ.
ಏನು?
ಏನ್ ಏನು ನಾನು ಸುಮಾರು ದಿವಸದಿಂದ ನೋಡ್ತಾನೆ ಇದ್ದೀನಿ, ಒಳ್ಳೆ ನನ್ನ ಹಂಗೆ ನುಂಗಾಕೋ ತರ ನೋಡ್ತೀಯಲ್ಲ, ಏನ್ ನಿನ್ ಪ್ರಾಬ್ಲಮ್ಮು?
ಹ್ಮ್
ನೋಡಮ್ಮ, ನೀನ್ ಎಷ್ಟೇ ಇಂಡೈರೆಕ್ಟ್ ಆಗಿ ಟ್ರೈ ಮಾಡಿದ್ರು ನಾನ್ ನಿನ್ ಬುಟ್ಟಿಗ್ ಬೀಳಲ್ಲ. ಯಾಕೆಂದ್ರೆ I am already engage.
ಹ್ಮ್ ಹೋಗಲ್ಲೋ,
ಹಾ, ಹೋಗೋಲ್ಲೋ?
ಒಳ್ಳೆ ಮರ್ಯಾದೆ.
ಏ ಹೋಗಲ್ಲೇ ಕುಳ್ಳಿ ಬೆಳ್ಳುಳ್ಳಿ ನಿನ್ನ.
ಹೋಗ್ ಕನ್ನಡಿಲಿ ಮುಖ ನೋಡ್ಕೊ ಹೋಗು.
ನೀವೇನು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಅವಳೊಂಥರ ನನ್ಗೆ ತಂಗಿ ಇದ್ದಂಗೆ.
ಬಿಲ್ಡಪ್ಗೇನ್ ಕಡಿಮೆ ಇಲ್ಲ.
ಸರ್, ಶ್ರೀರಾಮ್ ಕನ್ಸ್ಟ್ರಕ್ಷನ್ಸ್ ಅವ್ರ ಫೈಲ್.
ಯಾ,
ಅಯ್ಯ, ಹೆಂಗನ ಮಾಡಿ ಪಟಾಯಿಸ್ಕೊಂಬಿಡೋಣ. ಮೇಡಮ್, ಐಸು ಮೇಡಮ್,
ಹ್ಮ್
ನೀವು ಯಾವ ಸೋಪ್ ಯೂಸ್ ಮಾಡ್ತೀರಾ?
ಹ್ಮ್
ಅಲ್ಲ, ನಿಮ್ ಸ್ಕಿನ್ ಕಲರ್ ತುಂಬಾ ಡೆವಲಪ್ ಆಗ್ತಾ ಇದೆ, ಅದಕ್ಕೆ ನಾನು ಹಾಕೋಣ ಅಂತ ಕೇಳಿದೆ ಅಷ್ಟೇ.
ಹ್ಮ್ ಓ, ಡಿಸ್ಗಸ್ಟಿಂಗ್.
ಇದ್ಯಾಕೆ ನೀವು ರೆಡಿ ಆಗಿಲ್ಲ? ವಿಜಿಗೆ ನಾನು ರೆಡಿ ಮಾಡಕ್ ಕೊಟ್ಟಿದ್ನಲ್ಲ.
ಸರ್, ಅವನು ಕ್ಯಾಬಿನಿಗೆ ಬಂದು ತುಂಬಾ ಇರಿಟೇಟ್ ಮಾಡ್ತಾನೆ ಸರ್, ಕೆಲಸ ಮಾಡೋಕೆ ಬಿಡಲ್ಲ.
ಐಸು ಮೇಡಮ್, ನೀವು ತಲೆಗೆ ಜಾಸ್ಮಿನ್ ಹೇರ್ ಆಯಿಲ್ ಹಾಕ್ತೀರಾ?
ಹಂಗೆ ಮಲ್ಲಿಗೆ ಪರಿಮಳ ಗಮ್ ಅಂತ ಬರ್ತಾ ಇದೆ.
ಹಲೋ
Aishwarya, Vijay ಇದಾನ ಅಲ್ಲಿ?
ಹಾಂ, ಇಲ್ಲೇ ಇದ್ದಾನೆ ಸರ್.
ಆಹಾ, ಫೋನಲ್ಲಿ ಮಾತಾಡ್ತಾ ಇದ್ರೆ ನನ್ ಬಂಗಾರಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾಳೆ.
ಓಕೆ sir. Yeah yeah almost done sir. Yeah, I'll send him right away sir. Bye. Hmm sir ಕರೀತಾ ಇದ್ದಾರೆ, ಹೋಗಿ. ಹಲೋ, ನಿಮ್ಮನ್ನೇ.
ಯಾರು ಹೇಳ್ತಾವಳೆ? ಯಾವ ಸರ್?
ಹ್ಮ್ ಸಿ ಇ ಒ ಸರ್ ಕರೀತಾ ಇದ್ದಾರೆ, ಹೋಗಿ.
ಸಿ ಒ ಸರ್ ಅವ್ರ ಆಗ್ಲೇ ಮನೆಗೆ ಹೋದ್ರು, ಅವ್ರು ಅವಾಗ್ಲೇ ಮನೆಗೆ ಹೋದ್ರು.
ಪ್ಲೀಸ್, ನಾನು ಕೆಲಸ ಮಾಡಬೇಕು, ಗೋ ಫಾಸ್ಟ್.
ಓಕೆ ಓಕೆ ಹೋಗ್ತೀನಿ.
ತಲೆ ತಿನ್ನಕ್ಕಂತಾನೆ ಆಫೀಸಿಗೆ ಬರ್ತಾರೇನೋ. ಹೋದ್ನಾ?
ಕೆಲಸ ಮುಗಿಸ್ಕೊಂಡೆ ಬಂದ್ರೆ ರೇಗ್ತಾಳಲ್ಲ.
ಕರ್ಮ ಕರ್ಮ.
ಅಲ್ಲ, ಈ ತಲೆ ಮಾಂಸ ಸಿವೋ ಇಷ್ಟೊತ್ತಾದ್ರೂ ಯಾಕೆ ಮನೆಗೆ ಹೋಗಿಲ್ಲ? ಅದ್ರಲ್ಲೂ ನನ್ನ ಬೇಗ ಬೇಗ ಬರಕ್ ಹೇಳಿದಾನೆ. ಅಯ್ಯೋ, ಏನ್ ಗ್ರಾಚಾರ ಕಾದಿದ್ಯಾ ಏನೋ. ದೇವ್ರೆ, ನೀನೇ ಕಾಪಾಡ್ಬೇಕಪ್ಪ. ನಿನಗ್ ನೂರು ಒಂದ್ ತೆಂಗಿನಕಾಯಿ ಹೊಡಿತೀನಿ ಈ ಸಿಒ ಏನಾದ್ರೂ ಎತ್ತಂಗಡಿ ಆದ್ರೆ. ಹಾಯ್ ಬೆಳ್ಳುಳ್ಳಿ, ನಿಂತ್ಕೋ ಒಂದ್ ನಿಮಿಷ.
ಹಾ, ಏನು
ಹಾ, ಏನು ಏನು ಆಗ್ಲೇ ಹೋಗಿ ಸಿಒ ಹತ್ರ ಫಿಟ್ಟಿಂಗ್ ಇಟ್ಬಿಟ್ಟ? ಇರ್ಲಿ ಇರ್ಲಿ, ಅಲ್ಲೋಗಿ ಏನು ಅಂತ ವಿಚಾರಿಸ್ಕೊಂಡು ನಿನ್ನ ಆಮೇಲೆ ವಿಚಾರಿಸ್ಕೊಂತೀನಿ.
ನೀನೇ ನನ್ನ ವಿಚಾರಿಸ್ಕೊಳ್ಳೋದು? ನೀನ್ ಹೋಗ್ ಒಳಗಡೆ ಆಚರಣೆ ಇದೆ.
ಹಾ, ಏ ಆಯ್ತು ಹೋಗ್ಯಲೇ.
ಹೇಯ್, ನೀನ್ ಹೋಗಲ್ಲೋ ಹೋಗಲ್ಲೋ ಅಂದೆ.
ಹಾ, ಏನಂದೆ? ಹೋಗೋಲ್ಲೋ ಅಂದ?
ಹ್ಮ್
ಹ್ಮ್, ಇರ್ಲಿ, ನಿನ್ನನ್ನ ಆಮೇಲೆ ವಿಚಾರಿಸ್ಕೊಂತೀನಿ.
ಹ್ಮ್
ನನ್ನ ಕಣ್ಮುಂದೆ ಕಾಣಿಸ್ಕೊಂಬೇಡ, ಹೋಯ್ತಾ ಇರು.
ಏನ್ ಮಾಡ್ತೀಯ ಕಾಣಿಸ್ಕೊಂಡ್ರೆ?
ಹ, ಏನು ಮಾಡಲ್ಲ. ಹ್ಮ್.
ಅದ್ ಗೊತ್ತಿರೋ ವಿಷಯ ತಾನೆ.
ಏಯಪ್ಪ, ಶಿವ ಇಷ್ಟೊಂದು ಗರಮಾಗಿದ್ದಾನೆ, ಏನ್ ಗ್ರಹಚಾರ ಕಾತಿದ್ಯೋ ಏನೋ. ಸೈಲೆಂಟ್ ಆಗಿರ್ಬೇಕು. ಗುಡ್ ಈವ್ನಿಂಗ್ ಸರ್, ಏನೋ ಬರಕ್ಕೆ ಹೇಳಿದ್ರಂತೆ?
ನಿನಗೆ ಕೊಟ್ಟ ಕೆಲಸನ ಇನ್ ಟೈಮಲ್ಲಿ ಮುಗ್ಸಕ್ಕಾಗಲ್ವಾ? ಶಿವರಾಮ್ ಕನ್ಸ್ಟ್ರಕ್ಷನ್ ಫೈಲ್ಸ್ ಕೊಟ್ಟು ಎಷ್ಟು ದಿವಸ ಆಯ್ತು, ಯಾಕಿನ್ನೂ ಮುಗಿಸಿಲ್ಲ?
ಸರ್, ಅದು ಸ್ವಲ್ಪ ಕೆಲಸ ಪೇಂಟಿಂಗ್ ಇತ್ತು, ಅಲ್ಲ ಪೆಂಡಿಂಗ್ ಇತ್ತು. ಇವತ್ತು ಪೂರ್ತಿ ಕಂಪ್ಲೀಟ್ ಮಾಡಿ ನಾಳೆ ನಿಮಗೆ ಸಬ್ಮಿಟ್ ಮಾಡ್ಬಿಡ್ತೀನಿ ಸರ್.
ಇವತ್ತೇ ಮುಗ್ಸಕ್ಕೆ ಏನ್ ರೋಗ ನಿನಗೆ?
ಸರ್, ಅದು ಆ್ಯಕ್ಚುಲಿ ಟೈಮ್ ಆಯ್ತಲ್ಲ ಸರ್, ಅದು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು.
ವಿಜಯ್, ಈ ತಿಂಗಳು ನಿನ್ನ ವರ್ಕಿಂಗ್ ಡೇಸ್ ಎಷ್ಟು ಗೊತ್ತಾ?
ಅದು ಗೊತ್ತಿಲ್ಲ ಸರ್. ಎಂಟು ನಾಲ್ಕು ಸರ್, ಟೋಟಲ್ ಆಗಿ ಒಂದು ಹನ್ನೆರಡು.